ಕಳೆದುಕೊಂಡದ್ದನ್ನ ಹಿಂಪಡೆಯುವ ವರ್ಷ. ಆಮೇನ್. ಕಳೆದುಕೊಂಡದ್ದನ್ನ ಹಿಂಪಡೆಯುವ ವರ್ಷ. ಹಾಲೆಲೂಯಾ. ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ದೇವರಿಗೆ ಸ್ತೋತ್ರ ಸಲ್ಲಿಸಿರಿ. ಎಲ್ಲರೂ ಎದ್ದು ನಿಂತು ಏನು ಕಳೆದುಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ. ನಿಮ್ಮ ಜೀವಿತದಲ್ಲಿ ಕಳೆದುಕೊಂಡದ್ದನ್ನ ಹಿಂಪಡೆಯುವಂತಹ ವರ್ಷ. ಹಾಲೆಲೂಯಾ, ಹಾಲೆಲೂಯಾ. ಏನು ಕಳ್ಕೊಂಡಿದ್ದೀರೋ? ಆರೋಗ್ಯ ಕಳ್ಕೊಂಡಿದ್ದೀರಾ, ಸಂಪತ್ತು ಕಳ್ಕೊಂಡ್ರ, ಆತ್ಮಿಕ ಜೀವಿತ ಕಳ್ಕೊಂಡ್ರ, ಸಂಬಂಧಿಕರನ್ನ ಕಳ್ಕೊಂಡ್ರ, ಅಥವಾ ನಿಮ್ಮ ಪ್ರೇಯರ್ ಲೈಫ್ ಹೋಯ್ತಾ, ಅಭಿಷೇಕ ಹಾಳಾಯ್ತಾ ಗೊತ್ತಿಲ್ಲ. ಈ ರಾತ್ರಿ ದೇವ್ರು ಹೇಳ್ತಾ ಇದ್ದಾನೆ, ಪ್ರೀತಿಯ ಮಗನೇ, ಪ್ರೀತಿಯ ಮಗಳೇ, ನೀನ್ ಏನೇ ಕಳೆದುಕೊಂಡಿದ್ರು, ನಿನ್ನ ಹಣ ನಷ್ಟವಾಗಿರಬಹುದು, ನಿನ್ನ ಆರೋಗ್ಯ ನಷ್ಟವಾಗಿರಬಹುದು, ನಿನ್ನ ಆಶೀರ್ವಾದ ನಷ್ಟವಾಗಿರಬಹುದು, ನಿನ್ನ ಕೆಲಸ ನಷ್ಟವಾಗಿರಬಹುದು, ನಿನ್ನ ವಿದ್ಯಾಭ್ಯಾಸ ನಷ್ಟವಾಗಿರಬಹುದು. ಆದರೆ ಈ ರಾತ್ರಿ ದೇವರು ಹೇಳ್ತಾರೆ, ಇಗೋ ಕಳೆದುಕೊಂಡದನ್ನ ಹಿಂಪಡೆಯುವ ವರ್ಷವಾಗಿ ದೇವರು ನಿನಗೆ ಕಟ್ಟಿಕೊಳ್ತಾ ಇದ್ದಾನೆ. Hallelujah, hallelujah, hallelujah. ಎಷ್ಟು ಜನ ರಿಸೀವ್ ಮಾಡ್ತಾ ಇದ್ದೀರಾ ಹೇಳ್ರಿ? ಯೇಸುವಿನ ನಾಮದಲ್ಲಿ I receive lord. ಯೇಸುವಿನ ನಾಮದಲ್ಲಿ I receive, ನಾ ಹೊಂದಿಕೊಳ್ತೇನೆ. ಈ ವಾಕ್ಯ ನನ್ನ ಜೀವಿತದಲ್ಲಿ ಕಾರ್ಯ ಮಾಡುತ್ತೆ. ಹಾಲೆಲೂಯಾ. ಎಲ್ಲೆಲ್ಲಿ ನಷ್ಟವಾಗಿದೆಯೋ ಆ ನಷ್ಟವನ್ನ ತುಂಬಿಕೊಡುವಂತ ವರ್ಷ ಎರಡು ಸಾವಿರದ ಇಪ್ಪತ್ತಾರು. ನಿನ್ನ ಜೀವಿತದಲ್ಲಿ ನಷ್ಟವಾದದೆಲ್ಲವನ್ನ ನನ್ನ ದೇವರು ಕೂಡಿಸಿಕೊಡ್ತಾನೆ. ಹಾಲೆಲೂಯಾ. ಜೀವಿತದಲ್ಲಿ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತ ಮೂರರಲ್ಲಿ ಏನೆಲ್ಲ ಆಗಿರಬಹುದು, ಹಳೆ ಘಟನೆಗಳು ನಿಮ್ಮ ಜೀವಿತದಲ್ಲಿ ಅದು ಬಂದು ಹೇಳ್ಬಹುದು, ಸಾಧ್ಯನಾ ಅಂತ ಕ್ವಶನ್ ಮಾರ್ಕ್ ನಿಮ್ಮ ಜೀವಿತದಲ್ಲಿ ಬರ್ಬಹುದು. ಆದ್ರೆ ನಾನು ಹೇಳ್ತೀನಿ, ನನ್ನ ದೇವರು ಸರ್ವಶಕ್ತನಾದ ದೇವರು. ಸತ್ಯವೇದದಲ್ಲಿ ನೀವು ಹುಡುಕುತ್ತಾ ಹೋದಾಗ ಅನೇಕ ಅಬ್ರಹಾಮನನ್ನು ನೋಡಿ, ಇಸಾಕನನ್ನು ನೋಡಿ, ಇಸಾಕನು ಬರಗಾಲದಲ್ಲಿ ಬೀಜವನ್ನು ಬಿತ್ತಿದನು. ಕಾರಣ ಅವನಿಗೊಂದು ನಂಬಿಕೆ ಇತ್ತು, ನನ್ನ ದೇವರು ಬರಗಾಲದಲ್ಲಿಯೂ ಆಶೀರ್ವದಿಸುವ ದೇವರು. ಹಾಲೆಲೂಯಾ. ಆತನು ಶ್ರಮೆ ಪಟ್ಟಿದ್ದಲ್ಲ, ಆತನ ನಂಬಿಕೆ ಆ ಬರಗಾಲದಲ್ಲಿಯೂ ಬೀಜ ಬಿತ್ತುವ ಹಾಗಾಯ್ತು. ನನ್ನನ್ನು ನಿಮ್ಮನ್ನ ಕೇಳಿದ್ರೆ ಬರಗಾಲದಲ್ಲಿ ಬೀಜ ಬಿತ್ತೋದಿರ್ಲಿ, ಆ ಕಡೆ ಮುಖ ಕೂಡ ಮಾಡಲ್ಲ ನಾವು. ಆದ್ರೆ ಇಸಾಕನು ಆದಿಕಾಂಡದಲ್ಲಿ ಬರೆಯಲ್ಪಟ್ಟಿದೆ, ಇಸಾಕನು ಬರಗಾಲದಲ್ಲೂ ಬೀಜ ಬಿತ್ತಿ ನೂರರಷ್ಟು ಪ್ರತಿಫಲವನ್ನು ಹೊಂದಿದನು.
ಹಾಲೆಲೂಯ್ಯ. ಎಸ್ತೇರ್ ರಾಣಿಯ ಕುರಿತಾಗಿ ಕೇಳಿದ್ರೆ, ಎಸ್ತೇರ್ ರಾಣಿಯ ಯಹೂದ್ಯ ಜನಾಂಗವನ್ನ ನಾಶ ಮಾಡಬೇಕು ಅಂತ ಹಾಮಾನನು ಅನೇಕ ಪ್ಲಾನುಗಳನ್ನ ಮಾಡಿದ. ಆಮೇನ್. ದೇವ್ರ ಮುಂದೆ ಯಾವ ಪ್ಲಾನು ನಡೆಯಲ್ಲ. ದೇವರು ಅಂತ ಹೇಳಿದ್ರೆ ಅದನ್ನ ಮಾಡಿಯೇ ಮಾಡ್ತಾನೆ. ದೇವ ಜನರನ್ನ ಮುಟ್ಟೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ದೇವರನ್ನ ಹೊಂದಿಕೊಂಡವರಿಗೆ ವಿರುದ್ಧವಾಗಿ ಏನ್ ಪ್ಲಾನ್ ಮಾಡಿದ್ರು ಅದ್ ನಡೆಯಲ್ಲ. ಈ ವರ್ಷ ದೇವರು ಏನೇನ್ ನಷ್ಟವಾಗಿದೆಯೋ, ಯಾರ್ಯಾರು ನಿನ್ನ ವಿರುದ್ಧವಾಗಿ ಬಂದಿದ್ದಾರೋ ಅವೆಲ್ಲವನ್ನ ಆಲೋಚಿಸಿ ಪ್ಲಾನ್ ಮಾಡಿ ಇಟ್ಟಿದ್ದಾನೆ. ನಾಳೆ ಒಂದನೇ ತಾರೀಕಿಂದ ನಿನ್ನ ಜೀವಿತದಲ್ಲಿ ಕಳೆದುಕೊಂಡಿದ್ದೆಲ್ಲವನ್ನ ದೇವರು ವಾಪಸ್ ಅದನ್ನ ರಿಟರ್ನ್ ಮಾಡ್ತಾ ಇದ್ದಾನೆ. ಹಾಲೆಲೂಯ್ಯ. ಒಂದು ವಾಕ್ಯ ನೋಡ್ರಿ, ಯೋಬ ನಲವತ್ತೆರಡು ಹತ್ತು.
ಯೋಬನು ತನ್ನ ಸ್ನೇಹಿತರಿಗೋಸ್ಕರ
ಪ್ರಾರ್ಥಿಸಿದಾಗ
ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು.
ಹೋಗಲಾಡಿಸಿ. ಹಾಲೆಲೂಯ್ಯ. ಕರಗಳನ್ನ ತಟ್ಟಿ ದೇವರಿಗೆ ಮಹಿಮೆ ಹೇಳ್ರಿ. ದೇವರು ನೀವು ಪ್ರಾರ್ಥನೆಗೆ ಬಂದಾಗ ದೇವರು ಎರಡರಷ್ಟು ಕಳ್ಕೊಂಡಿದ್ದು ಮಾತ್ರ ಅಲ್ಲ, ಬಡ್ಡಿ ಸಮೇತ ನನ್ನ ದೇವರು ವಾಪಸ್ ಕೊಡ್ತಾನೆ. ಹಾಲೆಲೂಯ್ಯ. ನನ್ನ ದೇವ್ರಿಗೆಲ್ಲಾ ಸಾಧ್ಯ ರೀ. ನನ್ನ ದೇವ್ರಿಗೆ ಅದು ಸಾಧ್ಯ ಇಲ್ಲ, ಇದು ಸಾಧ್ಯ ಇಲ್ಲ, ಭಯ ಅನ್ನೋದು ನನ್ನ ದೇವ್ರ ಹಿಸ್ಟ್ರಿಯಲ್ಲೇ ಇಲ್ಲ. ಹಾಲೆಲೂಯ್ಯ. ದೇವ್ರು ಹೇಳ್ತಾನೆ, ಯೋಬ ಕಳ್ಕೊಂಡು ಎಲ್ಲಿ ಕೂತಿದ್ದ? ಬೂದಿಯಲ್ಲಿ ಕೂತಿದ್ದ. ಆಮೇನ್. ಹೆಂಡತಿ ಸ್ವತಃ ಮದುವೆ ಮಾಡ್ಕೊಂಡು ವಾಲ್ಗ ಊರ್ಸ್ಕೊಂಡು ಬಂದು ಹೆಂಡತಿ ಹೇಳ್ತಾ ಇದ್ದಾಳೆ, ಏನೋ ದೇವ್ರನ್ನ ದೂಷಣೆ ಮಾಡಿ ಸಾಯಿ ಮರೈನೆ ಅಂತ. ಆಮೇನ್. ಹಾಲೆಲೂಯ್ಯ. ಯೋಬ ಹೇಳ್ತಾ ಇದ್ದಾನೆ, ನನ್ ದೇವ್ರು ಸರ್ವಶಕ್ತನು. ಮರ ಒಣಗಿ ಕಡಗಿ ಕಡಿದು ಹಾಕಿದ್ರೆ, ಒಂದು ವಾಕ್ಯ ಅದ್ರಲ್ಲಿದೆ, ಕಡಿದು ಹಾಕಿದ್ರೆ ಅದು ನೀರ ಹನಿ ಬಿದ್ದಾಗ ಹೇಗೆ ಮತ್ತೆ ಚಿಗುರುತ್ತೋ, ನನ್ನ ಹೃದಯದಲ್ಲಿ ಯೆಹೋವನು ಅಂತ ಕಾರ್ಯವನ್ನ ಮಾಡ್ತಾನೆ. ನಾನು ಚಿಗುರ್ತಾ ಇದೆ ನಂಬಿಕೆ, ನಂಬಿಕೆ ಕುಗ್ಗಿ ಹೋಗ್ಲಿಲ್ಲ, ನಂಬಿಕೆ ಬಿದ್ದು ಹೋಗ್ಲಿಲ್ಲ. ನನಗೊಂದು ಗೊತ್ತು, ಎಲ್ಲಾ ನಷ್ಟ ಆಗಿರ್ಬೋದು, ಆದ್ರೆ ನನ್ನ ದೇವ್ರು ಕಟ್ಟಿ ಕೊಡ್ತಾನೆ. ಹಾಲೆಲೂಯ್ಯ. ಇವತ್ತು ನಷ್ಟಪಟ್ಟವರು ಇದರ ಒಳಗಡೆ ಇದ್ದೀರಾ, ನಷ್ಟಪಟ್ಟವರು ನನ್ನ ಆನ್ಲೈನ್ ಅಲ್ಲಿ ನೋಡ್ತಾ ಇರ್ಬೋದು, ನಷ್ಟಪಟ್ಟವರು ಅನೇಕರು ಅನೇಕ ಭಾಗಗಳಲ್ಲಿ ನಿಮಗೆ ನಷ್ಟ ಆಗಿದೆ. ಆದ್ರೆ ದೇವ್ರು ಹೇಳ್ತಾನೆ, ಭಯ ಪಡಬೇಡ, ನಾನು ಕಳೆದುಕೊಂಡದನ್ನ ಎರಡರಷ್ಟು ಹೆಚ್ಚಾಗಿ ನಿನಗೆ ಕೊಡ್ತೇನೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಅನೇಕರು ಪ್ರಾರ್ಥನೆ ಕಡಿಮೆ ಆದಾಗ ದುಃಖ ಪಡ್ತಾರೆ, ನನಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ಲಿಲ್ಲ ದೇವ್ರೆ, ನಾನು ನಷ್ಟ ಆಯ್ತು ಅಂತ. ಅನೇಕರು ಹಣ ನಷ್ಟ ಆದಾಗ ವೇದನೆ ಪಡ್ತಾರೆ, ಹಣ ನಷ್ಟ ಆಯ್ತು ದೇವ್ರೆ ಅನ್ನೋದಾಗಿ. ಅನೇಕರು ಆರೋಗ್ಯ ನಷ್ಟ ಆದಾಗ ತಲೆ ಮೇಲೆ ಪರ್ ಏನು ಆಕಾಶ ಬಿದ್ದ ಹಾಗೆ ಮಾಡ್ತಾರೆ. ಆದ್ರೆ ಈ ರಾತ್ರಿ ದೇವ್ರು ಹೇಳ್ತಾನೆ, ಮಗನೇ ಮಗಳೇ, ಯಾಕೆ ನೀನ್ ಚಿಂತೆ ಮಾಡ್ತಿ? ನಿನ್ ದೇವ್ರ ಕುರಿತಾಗಿ ಒಮ್ಮೆ ತಲೆ ಎತ್ತಿ ನೋಡು. ಯೋಬನಿಗೆ ಕೊಟ್ಟ ದೇವರು, ಎಸ್ತೇರ್ ರಾಣಿಯ ಯಹೂದ್ಯ ಜನಾಂಗವನ್ನು ಉಳಿಸಿದ ದೇವರು, ಅಬ್ರಹಾಮನನ್ನು ಆಶೀರ್ವದಿಸಿದ ದೇವರು, ಇವತ್ತು ನನ್ನ ನಿನ್ನ ದೇವರು ಆತನು ಕಳೆದುಕೊಂಡದನ್ನ ತಿರುಗಿ ಕೊಡುವವನಾಗಿದ್ದಾನೆ.
ಕೀರ್ತನೆ ಹದಿನಾಲ್ಕು ಏಳು.
ಯೆಹೋವನು ದುರವಸ್ಥೆಯಿಂದ ತಪ್ಪಿಸಿದಾಗ ಆತನ ಪ್ರಜೆಗಳಾಗಿರುವ ಯಾಕೋಬ ವಂಶದವರು ಉಲ್ಲಾಸಗೊಳ್ಳುವವರು.
ತಪ್ಪಿಸಿದಾಗ ಹಾ ಎಷ್ಟು ಜನ ಈ ವರ್ಷ ಉಲ್ಲಾಸಗೊಳ್ಳಿಕ್ಕೆ ಹೋಗ್ತೀರಾ? ಹಾಲೆಲೂಯ್ಯ. ಈ ವರ್ಷ, ಕಳೆದ ವರ್ಷ ಚಿಂತೆ ಮಾಡುದು ಈ ವರ್ಷನೂ ಚಿಂತೆ ಮಾಡುವ ವರ್ಷ ಅಲ್ಲ. ಕಳೆದ ವರ್ಷ ನೀನೇನೋ ಕಳ್ಕೊಂಡಿ ಅಂತ ಆ ವೇದನೆ ಈ ವರ್ಷ ನಿನಗೆ ಬರೋದಿಲ್ಲ. ಈ ವರ್ಷ ದೇವ್ರು ಹೇಳ್ತಾರೆ, ಉಲ್ಲಾಸದಿಂದ ಕಳೆದುಕೊಂಡದನ್ನ ಹಿಂಪಡೆಯುವ ವರ್ಷ. ಹಾಲೆಲೂಯ್ಯ, ಹಾಲೆಲೂಯ್ಯ. ಕೆಲವೊಮ್ಮೆ ನೀನು ಕೆಲಸ ಮಾಡ್ತಿ, ಹಣ ಕೈಗೆ ಸಿಗಲ್ಲ. ಆಮೇನ್, ಹಾಲೆಲೂಯ್ಯ. ಅನೇಕ ಬಾರಿ ಸಂಡೆ ಮಿಸ್ ಮಾಡಿ ಎಲ್ಲ ದುಡ್ದಿದ್ದಿ, ಆದ್ರೆ ಎಲ್ಲೂ ಒಂದ್ ರೂಪಾಯಿ ಇಲ್ಲ. ಹಾಲೆಲೂಯ್ಯ. ಯಾವುದೋ ಬಂದು ನಿನ್ನನ್ನ ನಾಶ ಮಾಡ್ತಾ ಇದೆ, ಯಾವುದೋ ಬಂದು ನಿನ್ನ ಬೆಳೆಯನ್ನ ಹಾಳು ಮಾಡ್ತಾ ಇದೆ, ನಿನ್ನ ಸಂಪತ್ತನ್ನ ಹಾಳು ಮಾಡ್ತಾ ಇದೆ, ನಿನ್ನ ಆರೋಗ್ಯವನ್ನ ಹಾಳು ಮಾಡ್ತಾ ಇದೆ. ಅದಕ್ಕೆ ಯೋವೇಲ್ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯದ ಇಪ್ಪತ್ತೈದನೇ ವಾಕ್ಯದಲ್ಲಿ ದೇವರು ಹೇಳಿದ್ದು, ಹಾ ಹಾ ದೊಡ್ಡ ಮಿಡತೆ, ಚೂರಿ ಮಿಡತೆ ಅಂತೂ
ಗುಂಪು ಮಿಡತೆ, ಸಣ್ಣ ಮಿಡತೆ, ದೊಡ್ಡ ಮಿಡತೆ, ಚೂರಿ ಮಿಡತೆ, ಅಂತೂ ನಾನು ನಿಮ್ಮ ಮೇಲೆ ಕಳುಹಿಸಿದ ನನ್ನ ದೊಡ್ಡ ದಂಡು ತಿಂದು ಬಿಟ್ಟ ವರುಷಗಳನ್ನು ನಾನು ನಿಮಗೆ ಕಟ್ಟಿಕೊಡುವೆನು.
ಹಾ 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 ಕಟ್ಟಿ ಕೊಡ್ತಾ ಇದ್ದಾರೆ ಈ ರಾತ್ರಿ. ನಿನ್ನ ಜೀವಿತದಲ್ಲಿ ಇದುವರೆಗೂ ಸಣ್ಣ ವಿಷಯದಲ್ಲಿ ಸೋಲು, ದೊಡ್ಡ ವಿಷಯದಲ್ಲಿ ಸೋಲು, ಮಧ್ಯ ವಿಷಯದಲ್ಲಿ ಸೋಲು, ಹಣಕಾಸಿನಲ್ಲಿ ಸೋಲು, ಆರೋಗ್ಯದಲ್ಲಿ ಸೋಲಾಯ್ತು, ನಿನ್ನ ಕೆಲಸದ ವಿಷಯದಲ್ಲಿ ಸೋಲಾಯ್ತು, ಎಷ್ಟೆಲ್ಲ ಹಣ ಕಳ್ಕೊಂಡಿ. ಆದ್ರೆ ದೇವ್ರು ಹೇಳ್ತಾನೆ, ನಿನ್ನ ಮೇಲೆ ಶತ್ರು ಕಳಿಸಿದಂತ ಚೂರಿ ಮಿಡತೆ, ಗುಂಪು ಮಿಡತೆ, ದೊಡ್ಡ ಮಿಡತೆ, ಮಹಾ ದೊಡ್ಡ ಗುಂಪನ್ನ ಚದುರಿಸಿ ಎಷ್ಟು ನಷ್ಟವಾಗಿದೆಯೋ, ಎಷ್ಟು ನಿನಗೆ ಹಾಳಾಗಿದೆಯೋ, ಎಷ್ಟು ನೀನು ಕುಗ್ಗಿ ಹೋಗಿದೆಯೋ, ಎಷ್ಟು ನೀನು ದುಃಖ ಪಟ್ಟಿದೆಯೋ, ಈ ರಾತ್ರಿ ದೇವ್ರು ಹೇಳ್ತಾ ಇದ್ದಾನೆ, ಆ ವರುಷಗಳನ್ನ, ಆ ತಿಂಗಳುಗಳನ್ನ ನಾನೇ ನಿನಗೆ ಕಟ್ಟಿಕೊಡ್ತೇನೆ. ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ನಿನ್ನನ್ನು ನೋಡಿ ಅವಮಾನ ಪಡಿಸಿದವರು ಎಷ್ಟು ಜನ, ನಿನ್ನ ರೋಗವನ್ನು ನೋಡಿ ಮಾತಾಡಿದವರು ಎಷ್ಟು ಜನ, ನಿನ್ನ ಬಡತನವನ್ನ ಕಂಡು ಹೀಯಾಳಿಸಿದವರು ಎಷ್ಟು ಜನ. ಅವರಿಗೆ ಇವತ್ತು ಹೇಳು, ನನ್ನ ದೇವರು ಕಳೆದುಕೊಂಡಿದ್ದನ್ನ ಕೂಡಿಸಿಕೊಡುವ ದೇವರು. ಹಾಲೆಲೂಯಾ. ಸುಮ್ಮನೆ ಬಿಡುಗಡೆ ಅಲ್ಲ, ಒಂದು ದೊಡ್ಡ ಬಿಡುಗಡೆ ದೇವರು ಈ ವರ್ಷ ನಿನಗೆ ಕೊಡ್ಲಿಕ್ಕಿದ್ದಾರೆ. ನೀನು ಕಳೆದುಕೊಂಡ ಗೌರವ ದೇವರು ನಿನಗೆ ವಾಪಸ್ಸು ಕೊಡ್ತಾನೆ. ಹಾಲೆಲೂಯಾ. ನೀನು ಕಳೆದುಕೊಂಡ ವಿದ್ಯಾಭ್ಯಾಸ ದೇವರು ತಿರುಗಿ ನಿನಗೆ ಕೊಡ್ಲಿಕ್ಕೆ ಹೋಗ್ತಾರೆ. ಆಮೇನ್. ಕುಟುಂಬದಲ್ಲಿ ಅನೇಕರು ನಿನ್ನನ್ನು ಬಿಟ್ಟು ಹೋದ್ರು, ಆದ್ರೆ ಈ ವರ್ಷ ಅನೇಕರು ನಿನ್ನನ್ನು ಹುಡುಕಿಕೊಂಡು ಬರ್ತಾರೆ, ಅನೇಕರು ಹುಡುಕಿಕೊಂಡು ಬರ್ತಾರೆ.
ಹಾಲೆಲೂಯಾ. ಯೇಸುವನ್ನ ನಂಬಿದ ಕಾರಣಕ್ಕೆ ಅನೇಕರು ನಿನ್ನನ್ನು ತ್ಯಜಿಸಿ ಹೋದ್ರು. ಆದ್ರೆ ನಾನು ಕೂಗಿ ಹೇಳ್ತೇನೆ, ಕಳೆದುಕೊಂಡೆ, ರಿಲೇಶನ್ಶಿಪ್ ಹಾಳಾಯ್ತು, ಸಂಬಂಧಿಕರು ಹಾಳಾದ್ರು, ಆಮೇನ್. ಆದ್ರೆ ದೇವರು ಏನೆಲ್ಲ ಕಳ್ಕೊಂಡಿದೆಯೋ ಅದನ್ನ ವಾಪಸ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಿರುಗಿ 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 ನಿಮ್ಮ ಮೇಲೆ ಬಂದಂತ ಮಹಾದಂಡನ್ನ ದೇವರು ಚದರಿಸಿ ಬಿಟ್ಟು ಯೇಸುವಿನ ನಾಮದಲ್ಲಿ ಕೂಗಿ ಹೇಳ್ತೇನೆ, ಯೇಸುವಿನ ರಕ್ತದಲ್ಲಿ ಎರಡು ಸಾವಿರದ ಇಪ್ಪತ್ತ ಆರು ನೀನು ಗಳಿಸಿಕೊಳ್ತೀಯಾ. ರಿಸೀವ್ ಮಾಡು ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ ನಾನು ಕೂಗಿ ಹೇಳ್ತೇನೆ, ಇಪ್ಪತ್ತಾರು ನಿನ್ನ ತಿಂದು ಬಿಟ್ಟ ವರ್ಷಗಳನ್ನ, ನಿನ್ನ ತಿಂದು ಬಿಟ್ಟಂತ ಕೆಲವು ವಿಷಯಗಳನ್ನ ದೇವ್ರ ಕೈಗೆತ್ತಿಕೊಳ್ತಾ ಇದ್ದಾರೆ, ದೇವ್ರ ಕೈಗೆತ್ತಿಕೊಳ್ತಾ ಇದ್ದಾರೆ. ನೀ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ದೇವರ ಕೈಯಲ್ಲಿ ದೇವರು ಬಂದಾಗ ದೇವ್ರಿಗೆ ಗೊತ್ತು ಯಾವಾಗ ತಗೊಂಡ್ ಬರ್ಬೇಕು ಅಂತ. ಹಾಲೆಲೂಯ್ಯ. ಸತ್ಯವೇದದಲ್ಲಿ ನೀವು ಪರೀಕ್ಷೆ ಮಾಡುವಾಗ ಆದಿ ಕಾಂಡದಿಂದ ನೋಡ್ತಾ ಹೋಗಿ, ದೇವರು ಯಾರಿಗೆ ಆಗಲ್ಲ ಅಂತ ಕೂಗ್ತಾರೋ ಆಗ್ಲೇ ಕೈಗೆತ್ತಿಕೊಳ್ಳೋದು. ಆಮೇನ್. ಕೆಲವೊಮ್ಮೆ ನಮ್ಮ ಬಲ ಇರುವಾಗ, ನಮಗೆ ಸಾಮರ್ಥ್ಯ ಇರುವಾಗ ದೇವರು ಏನು ಹೆಚ್ಚು ಮಾಡಕ್ ಹೋಗಲ್ಲ. ಆಮೇನ್. ಯಾವಾಗ ನಾವು ಎಲ್ಲವನ್ನ ನಷ್ಟ ಅಂತ ಎಣಿಸಿ ಇನ್ನು ನನಗೆ ದಾರಿನೇ ಇಲ್ಲ ಅಂತ ಕರ್ತನ ಕಡೆಗೆ ನಾವು ಕಣ್ಣೆತ್ತಿ ಕೂಗುವಾಗ ಕರ್ತನು ಕಾಗೆಯ ಮೂಲಕ ಆಹಾರ ಕೊಟ್ಟ ದೇವರು ನಿನ್ನನ್ನೂ ಆತನು ನೆನೆಸಿಕೊಳ್ಳುತ್ತಾನೆ. ಹಾಲೆಲೂಯ್ಯ. ಯೆಶಾಯ ಅರವತ್ತು ಹದಿನಾಲ್ಕು.
ನಿನ್ನನ್ನು ಕುಗ್ಗಿಸಿದವರ ಸಂತಾನದವರು
ನಿನ್ನನ್ನ ಕುಗ್ಗಿಸಿದವರ ಸಂತಾನದವರು
ನಿನ್ನ ಬಳಿಗೆ ತಗ್ಗಿ ಬಗ್ಗಿ ಬರುವರು.
ಹಾಲೆಲೂಯಾ. ಇದಕ್ಕಿಂತ ದೊಡ್ಡದು ಏನ್ ಬೇಕು ನೋಡ್ರಿ. ಒಂದು ವಾಕ್ಯ ಹೇಳಿದಾಗ ಅದನ್ನು ರಿಸೀವ್ ಮಾಡುವಾಗ ನಿಮ್ಮಲ್ಲಿ ಉತ್ಸಾಹ ಇರಬೇಕು. Yes, I receive that. Yes, I receive. Yes, I receive. ಹೇಳ್ರಿ, ಬಾಯಲ್ಲಿ ಮಾತಾಡ್ರಿ, ನಾನು ಅದನ್ನು ಹೊಂದಿಕೊಂಡಿದ್ದೇನೆ. ನಿನ್ನನ್ನ ಕುಗ್ಗಿಸಿದ ಅವರು ಮಾತ್ರ ಅಲ್ಲ, ಅವ್ರ ಇಡೀ ಸಂತಾನ ನಿನ್ನನ್ನು ಹುಡ್ಕೊಂಡು ಬರುತ್ತೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಒಬ್ಬ ವ್ಯಕ್ತಿ ಅಲ್ಲ, ನಿನ್ನನ್ನ ಕುಗ್ಗಿಸಿದವರು ಒಬ್ಬರೇ ಬಂದ್ರೆ ಏನು ಪ್ರಯೋಜನ ಇಲ್ಲ. ದೇವ್ರು ಹೇಳ್ತಾನೆ, ಕುಗ್ಗಿಸಿದ ಸಂತಾನ. ಆಮೇನ್, ಹಾಲೆಲೂಯ್ಯ. ನಿನ್ನನ್ನು ಅವಮಾನ ಮಾಡಿದ ಸಂತಾನ, ನಿನ್ನ ವಿರುದ್ಧ ಮಂತ್ರ ಶಕ್ತಿಗಳನ್ನ ಮಾಡಿದ ಅವ ಅಲ್ಲ ಆ ಜನರು ಅವ್ರ ಗುಂಪು ಸಮೇತ ಬರ್ತಾ ಇದ್ದಾರೆ ನಿನ್ನನ್ನ ಕಾಣ್ಲಿಕ್ಕೆ, ನಿನ್ನ ಹತ್ರ ಪ್ರೇಯರ್ ಮಾಡಿಸ್ಕೊಳ್ಳಿಕ್ಕೆ, ನಿನ್ನ ಹತ್ರ ಹೇಳಲಿಕ್ಕೆ, ಅವ್ರ ಕಷ್ಟ ಹೇಳಲಿಕ್ಕೆ ನಿನ್ನ ಹತ್ರ ಬರ್ತಾರೆ.
ಆಮೇನ್. ಡೈರೆಕ್ಟ್.
ನಿನ್ನನ್ನು ಅಸಡ್ಡೆ ಮಾಡಿದವರೆಲ್ಲರೂ ನಿನ್ನ ಕಾಲ ಕೆಳಗೆ ಅಡ್ಡ ಬಿದ್ದು.
ಹಾ, ಇದಕ್ಕಿಂತ ಬೇರೆ ಸ್ಟೇಟ್ಮೆಂಟ್ ಬೇಕಾ? ಎದ್ದು ನಿಂತು ಒಂದು ಸ್ತೋತ್ರ ಹೇಳ್ರಿ, ಎದ್ದು ನಿಂತು ಒಂದು ಸ್ತೋತ್ರ ಹೇಳ್ರಿ, ಎದ್ದು ನಿಂತು ಸ್ತೋತ್ರ ಹೇಳ್ರಿ.
ಹಾಲೆಲೂಯಾ.
ವಾಕ್ಯ ಏನ್ ಹೇಳುತ್ತೆ? ನಿನ್ನನ್ನ ಅಸಡ್ಡೆ ಮಾಡಿದವರು, ನಿನ್ನನ್ನ ಬೇಡ ಅಂತ ಚೀತು ಅಂದವರು, ನೀನು ಹೋಗಿ ಹೋಗಿ ಯೇಸು ನಂಬಿದಿ ಅಂತ ಹೇಳಿದವರು ಈ ವರ್ಷವೇ ಬರ್ತಾರೆ, ಈ ವರ್ಷವೇ ಬರ್ತಾರೆ, ಈ ವರ್ಷವೇ ಬರ್ತಾರೆ. ನಿನ್ನ ಕಷ್ಟ ನೋಡಿ ನಿನ್ನನ್ನ ಬಿಟ್ಟು ಹೋದವರು, ಆಮೇನ್. ನಿನ್ನ ಕಷ್ಟ ನೋಡಿ ನಿನ್ನ ಹತ್ರ ಮಾತಾಡದೆ ಇರುವವರೆಲ್ಲ, ನಿನ್ನನ್ನು ಅಸಡ್ಡೆ ಮಾಡಿ ತಿರಸ್ಕಾರ ಮಾಡಿದವರು ಕೂಡ ಅವ್ರೇನ್ ಮಾಡ್ತಾರೆ ಅಂತೆ? ಕಾಲಿಗೆ ಅಡ್ಡ ಬಿದ್ದು.
ನಿನ್ನ ಕಾಲ ಕೆಳಗೆ ಅಡ್ಡ ಬಿದ್ದು.
ಹಾಲೆಲೂಯ್ಯ, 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 ಹಾಲೆಲೂಯ್ಯ. ಇದಕ್ಕಿಂತ ಸ್ಟೇಟ್ಮೆಂಟ್ ಇನ್ಯಾವುದು ನಮ್ ಬೇಡ ರೀ. ನಮ್ ದೇವರು ಒಮ್ಮೆ ಹೊಸ ವರ್ಷಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ದೇವ್ರು ಹೇಳ್ತಾನೆ, ಭಯ ಪಡಬೇಡ, ಈ ವರ್ಷ ಏನೆಲ್ಲ ಹಾಳಾಯ್ತು, ನಷ್ಟ ಆಯ್ತು, ಕಳ್ಕೊಂಡಿಯಲ್ಲ, ಅದ್ರ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ ಅಂತ ದೇವ್ರು ಹೇಳ್ತಾ ಇದ್ದಾನೆ. ಹಾಲೆಲೂಯ್ಯ. ನನ್ ದೇವ್ರು ಹೇಳಿದ್ರೆ ಮುಗೀತು ರೀ, ನನ್ ದೇವ್ರು ಮಾಡಿಯೇ ತೀರ್ತಾನೆ. ಹಾಲೆಲೂಯ್ಯ.
ಇಸ್ರಾಯೇಲ್ನ ಸದಮಲ ಸ್ವಾಮಿಯ ಚೀಯೋನೆಂದು ಕೊಂಡಾಡುವರು.
ಹಾ, ನಿನ್ನನ್ನು ಏನಂತ ಕರ್ತಾರೆ? ಚಿಯೋನ್ ಅಂದ್ರೆ ದೇವ್ರ ಮಕ್ಕಳು, ದೇವ್ರ ಮಕ್ಕಳು ಆರಾಧನೆ ಮಾಡುವಂತ ಸ್ಥಳ ಚಿಯೋನು. ಹಾಲೆಲೂಯ್ಯ, ಹಾಲೆಲೂಯ್ಯ. ನಿಮ್ಮನ್ನ ನೀವು ಗುರುತಿಸಿಕೊಳ್ಳಿಕ್ಕೆ ಹೋಗ್ಬೇಡ್ರಿ ಈ ವರ್ಷ, ನಿಮ್ಮನ್ನ ಜನ ಗುರುತಿಸ್ತಾರೆ. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ? ನೀವು ಐಡೆಂಟಿಫೈ ಮಾಡುವ ಅವಶ್ಯಕತೆ ಇಲ್ಲ. ಆಮೇನ್. ದೇವರು ನಿಮ್ಮನ್ನ ಐಡೆಂಟಿಫೈ ಮಾಡ್ತಾನೆ. ಯಾರು ಯಾರ ಮುಖಾಂತರವೋ, ಯಾವ ಯಾವ ವಿಷಯದ ಮೂಲಕವೋ ದೇವರು ನಿಮ್ಮನ್ನ ಅನೇಕರಿಗೆ ಐಡೆಂಟಿಫೈ ಮಾಡ್ತಾರೆ. ಯಾರೆಲ್ಲ ನಿಮ್ಮನ್ನ ಬಿಟ್ಟಿದಾರೋ ಅವರೇ ಬಂದು ಹೇಳ್ತಾರೆ ಬನ್ನಿ ಅಂತ. ಹಾಲೆಲೂಯ್ಯ. ಎಷ್ಟು ಜನ ರಿಸೀವ್ ಮಾಡ್ಕೊಂಡ್ರಿ? ಹಾಲೆಲೂಯ್ಯ. ಸೊ ಈ ಗುಂಪು ಮಿಡತೆ, ಚೂರಿ ಮಿಡತೆ, ದೊಡ್ಡ ಮಿಡತೆ, ನಿಮಗೆ ಗೊತ್ತು. ಈ ಮಿಡತೆಗಳ ಬಗ್ಗೆ ನಾವು ವಿಮೋಚನಾ ಕಾಂಡದಲ್ಲಿ ಕೂಡ ನೋಡಿದೀವಿ, ನೆನಪಿದ್ಯಾ? ವಿಮೋಚನಾ ಕಾಂಡದಲ್ಲಿ ಹೇಗೆ ಹೇಳ್ತಾರೆ ಅಂದ್ರೆ, ಅಲ್ಲಿ ಇಸ್ರಾಯೇಲರನ್ನ ಇಸ್ರಾಯೇಲರನ್ನ ಐಗುಪ್ತದಲ್ಲಿ ದಾಸತ್ವದಲ್ಲಿರುವಂತ ಇಸ್ರಾಯೇಲರನ್ನ ಬಿಡಿಸುವುದಕ್ಕಾಗಿ ದೇವರು ಮೋಶೆಯನ್ನ ಆರಿಸಿಕೊಳ್ತಾರೆ. ಆದ್ರೆ ಮೋಶೆಗೆ ಹೇಳ್ತಾರೆ, ನೀನು ಹೋಗಿ ಫರೋಹನನಿಗೆ ಹೀಗೆ ಹೇಳು ಅಂತ. ಫರೋಹನನಿಗೆ ಹೇಳಿದಾಗೆಲ್ಲ ಫರೋಹನನ್ನು ಬಿಡುವುದಿಲ್ಲ, ಫರೋಹನ ಬಿಡುವುದಿಲ್ಲ. ಈ ಮೋಶೆಗೆ ಒಂದು ಡೌಟ್, ನಂತರ ನಂತರ ಒಂದು ಡೌಟ್ ಯಾರಿಗೆ? ಮೋಶೆಗೆ. ಹೋಗಂದದ್ದು ದೇವ್ರೆ, ಬಿಡದೆ ಇರೋದು ದೇವ್ರೆ. ಆಮೇನ್. ಈಗ ಯಾರ ಮಾತು ಕೇಳೋದು? ನಾನ್ ನೀನಾಗಿದ್ರೆ ಎಷ್ಟೋ ದಿನ ಹಿಂಜಾರಿ ಹೋಗ್ತಾ ಇದ್ವಿ. ನೆನ್ಪಿಟ್ಕೊಳ್ರಿ ನಮ್ಮ ಪರಿಸ್ಥಿತಿ ಹೆಂಗೆ ಅಂತ. ಹಾಲೆಲೂಯ್ಯ. ನಾವು ಒಂದು ಸಣ್ಣದು ಬಂದ್ರೆ ಸಾಕು, ಏನೋ ಒಂದು ದೊಡ್ಡ ಅದೇನು ಏನು ಏನು ಗೊತ್ತಿಲ್ಲ, ಊಟ ತಿಂಡಿ ನಿದ್ರೆ ಎಲ್ಲ ಹಾಳಾಗಿ ರೋಗ ಹಿಡಿಸ್ಕೊಂಡು ಏನೆಲ್ಲ ಕಾರುಬಾರು ಮಾಡ್ಕೊಳ್ತೀವಿ. ಆದ್ರೆ ಮೋಶೆಗೆ ಮೆಚ್ಚಬೇಕು. ದೇವ್ರು ಹೇಳ್ತಾನೆ, ಹೋಗೋ ಫರೋಹನ ಹತ್ರ. ಹೋದ.
ಈಗ ಬಿಡ್ತಾನೆ ಹೋಗು. ಹೋದ. ಅಲ್ಲಿ ಹೋಗಿ ಫರೋನ ಹತ್ರ ಹೇಳಿದಾಗ ಫರೋನ ಹೃದಯವನ್ನು ಕಠಿಣ ಮಾಡಿದ್ದು ದೇವರೇ. ಹಾಲೆಲೂಯ್ಯ. ಎಷ್ಟು ಬಾರಿ ಹೋದನೆ. ಆಗ ಒಂದು ಬಾರಿಯಲ್ಲಿ ಒಂದು ಬಾರಿಯಲ್ಲಿ ಏನ್ ನಡೀತಂದ್ರೆ ಮಿಡತೆಗಳನ್ನ ಕಪ್ಪೆ ಬರ ಮಾಡಿದ. ಆಮೇಲೆ ಆ ಹೇನುಗಳನ್ನ ಬರ ಮಾಡಿದ. ಆನೆಕಲ್ಲು ಮಳೆ ಬಂತು, ನೀರು ರಕ್ತವಾಯಿತು. ಅದರಲ್ಲಿ ಒಂದು ಭಾಗದಲ್ಲಿ ಅವರ ಆ ಬೆಳೆಯ ಮೇಲೆ ಮಿಡತೆಯನ್ನ ದೇವರು ಕಳಿಸಿದ್ರು. ಆಮೇನ್. ಈ ಮಿಡತೆಗಳು ಸ್ಟೈಲ್ ಮಾಡಕ್ ಬರೋದಲ್ಲ, ಮಿಡತೆಗಳು ಅಲ್ಲಿ ಏನಿದೆಯೋ ಆ ಆ ಫಸಲ್ ಕಾಣೋದಿಲ್ಲ, ಅದ್ರ ಫುಲ್ ಮಿಡತೆಗಳೇ ತುಂಬಿಕೊಂಡಿದೆ. ಹಾಲೆಲೂಯ್ಯ. ಅವರಿಗೆ ಐಗುಪ್ತರಿಗೆ ಭಾರಿ ಇಂಪಾರ್ಟೆಂಟ್ ಆದಂತ ಒಂದು ಕ್ರಾಪ್ಸ್ ಅದು, ಅದು ಭಾರಿ ಇಂಪಾರ್ಟೆಂಟ್ ಆದಂತ ಒಂದು ಬೆಳೆ. ಆ ಬೆಳೆಯ ಮೇಲೆ ದೇವರು ಮಿಡತೆಯನ್ನ ಬರಮಾಡಿದಾಗ ಮಿಡತೆಗಳು ಪೂರ್ತಿ ತಿಂದು ಎಲ್ಲ ಸರ್ವನಾಶವಾಯಿತು. ಹಾಲೆಲೂಯ್ಯ. ಅದನ್ನೇ ಯೋವೇಲ್ ಪ್ರವಾದನೆ ಗ್ರಂಥದಲ್ಲಿ ದೇವರು ಹೇಳ್ತಾರೆ, ಈ ಮಿಡತೆಗಳು ಅಂದ್ರೆ ನಮ್ಮ ಜೀವಿತವನ್ನ ಹಾಳು ಮಾಡುವ ಕೆಲವು ಕಾರ್ಯಗಳು. ಆಮೇನ್. ಮಿಡತೆ ಅಂದ್ರೆ ನಮ್ಮ ಮನೆಗೆ ಮಿಡತೆ ಬಂದಿದೆ ಅಂತ ಅರ್ಥ ಅಲ್ಲ, ಅದನ್ನ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಮೇಲೆ ಬಂದಂತ ಮಿಡತೆಯ ಮಹಾ ದೊಡ್ಡ ದಂಡನ್ನ ನಾನು ತೆಗೆದು ಬಿಟ್ಟು ಅದು ಕಳ್ಕೊಂಡಂತ ಎಲ್ಲಾ ವರ್ಷ ಸೇರಿಸಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವರ್ಷ ಅಂತ ಹೇಳಲಿಲ್ಲ, ವರುಷಗಳನ್ನು. ದೇವರಲ್ಲಿ ವಾಕ್ಯ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡ್ರಿ. ಒಂದು ವರ್ಷ ಅಂತ ಹೇಳಲಿಲ್ಲ. ನಾನು ಹೇಳ್ತಾ ಇರೋದು ಎರಡ್ ಸಾವಿರದ ಇಪ್ಪತ್ತಾರು ಅಂತ ಹೇಳೋದು. ಆದ್ರೆ ದೇವ್ರು ಹೇಳಿದ್ದು ಇಪ್ಪತ್ತೈದರಲ್ಲಿ ಕಳೆದು ಹೋಗಿದ್ದು ಮಾತ್ರ ಅಲ್ಲ, ನೀನು ಹುಟ್ಟಿದ ದಿನದಿಂದ ನಿನಗೆ ಏನಾದ್ರೂ ಅನ್ಯಾಯ ಆಗಿದ್ರೆ, ನೀನು ಹುಟ್ಟಿದ ದಿನದಿಂದ, ನೀನು ದೇವರನ್ನ ನಂಬಿದ ದಿನದಿಂದ ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಫೈನಾನ್ಸ್ ಅಲ್ಲಿ, ನಿನ್ನ ಬಿಸ್ನೆಸ್ ಅಲ್ಲಿ, ನಿನ್ನ ಕೆಲಸದ ಮಂಡಲದಲ್ಲಿ, ನಿನ್ನ ಮಕ್ಕಳ ಜೀವಿತದಲ್ಲಿ ಏನಾದ್ರೂ ಕಳ್ಕೊಂಡಿದ್ರೆ ವರುಷಗಳನ್ನು ದೇವ್ರು ಹೇಳ್ತಾ ಇದ್ದಾನೆ, ವರ್ಷ ಅಲ್ಲ, ವರುಷಗಳನ್ನು ನಾನು ನಿನಗೆ ಕಟ್ಟಿ ಕೊಡುತ್ತೇನೆ. ಇದು ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ದೇವರು ನಿನಗೆ ಹೇಳ್ತಾ ಇರೋದು. ಯಾರೆಲ್ಲ ನನ್ನ ಸಂದೇಶವನ್ನ ಕೇಳ್ತಾ ಇದ್ದಾರೋ ದೇವರ ಮಕ್ಕಳೇ, ನಿಮ್ಮ ವಿಚಾರದಲ್ಲೂ ಕೂಡ, ನಿಮ್ಮ ವಿಷಯದಲ್ಲಿ ಕೂಡ ನನ್ನ ದೇವರು ಸುಮ್ಮನೆ ಕೂತ್ಕೊಳ್ಳಲ್ಲ. ಆತನು ಕೊಟ್ಟ ಸ್ಟೇಟ್ಮೆಂಟು ಒಂದು ವರ್ಷ ಅಲ್ಲ, ವರುಷಗಳನ್ನ ತಿಂದು ಬಿಟ್ಟ ವರ್ಷ, ಹಾಳಾದ ವರ್ಷ, ನೀನು ನೆಗ್ಲೆಕ್ಟ್ ಮಾಡಿದ ವರ್ಷ, ಕಣ್ಣೀರು ಹಾಕಿದ ವರ್ಷ, ಆ ವರ್ಷಗಳನ್ನ ನಿನಗೆ ಸೇರಿಸಿ ಕೊಡ್ತೇನೆ. ಆಮೇನ್. ನನ್ನನ್ನ ಕೇಳುವ ದೇವರ ಮಕ್ಕಳೇ, ನಿನಗೆ ಹಳೆಯದು ನೆನಪಾಗಿ ನೋವಾಗಿರ್ಬಹುದು, ಆದ್ರೆ ದೇವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಳೆಯದು ನೆನಪಾಗದ ಹಾಗೆ ದೇವರನ್ನ ತುಂಬಿಸಿ ನಿಮ್ಮನ್ನ ಹೊರಸೂಸುವಂತೆ ಆತನ ಆಶೀರ್ವದಿಸ್ತಾನೆ. ಹಾಗಾಗಿ ನಾವು ಯಾವತ್ತೂ ಸೋತು ಹೋಗದೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಾರ್ಥನೆಯೊಟ್ಟಿಗೆ ನಿಲ್ರಿ, ಪ್ರಾರ್ಥನೆಯೊಟ್ಟಿಗೆ ನಿಲ್ಲಿ. ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದೆ, ಇಸಾಕನು ಆ ಬೀಜ ಬಿತ್ತಬೇಕಾದ್ರೆ ಅವನಿಗೊಂದು ಧೈರ್ಯ ಇತ್ತು, ಒಂದು ನಂಬಿಕೆ ಇತ್ತು. ಆಮೇಲೆ ನಿಮ್ಮ ದೇವ್ರ ಮೇಲೆ ನಿಮಗೆ ಧೈರ್ಯ ಇರಬೇಕು. ನನ್ನ ದೇವರು ಒಳ್ಳೆಯವನು, ನನ್ನ ದೇವರು ಮಾಡಿಯೇ ಮಾಡ್ತಾನೆ, ನನ್ನ ದೇವರು ಮಾತು ಕೊಟ್ಟು ತಪ್ಪುವನಲ್ಲ ಎನ್ನುವುದು ನಿಮಗೆ ಗೊತ್ತಾದಾಗ ಮಾತ್ರವೇ ಆ ದೇವರ ಮೇಲೆ ಆಳವಾದ ನಂಬಿಕೆ ಬರುತ್ತೆ. ಯಾವಾಗ ನಿನ್ನ ಭರವಸೆ ದೇವರಾಗ್ತಾನೋ ಯಾವತ್ತೂ ನಿನ್ನನ್ನು ದೇವ್ರ ಕೆಳಗೆ ಹಾಕ್ಲಿಕ್ಕೆ ಬಿಡೋದಿಲ್ಲ. ಹಾಲೆಲೂಯ್ಯ, ಹಾಲೆಲೂಯ್ಯ. ದೇವರು ನಡೆಸ್ತಾನೆ. Hallelujah, hallelujah. ದೇವರು ಒಳ್ಳೆಯವನು, ಆತನು ಯಾವತ್ತೂ ನಮ್ಮ ಕೈ ಬಿಡುವ ದೇವರಲ್ಲ. ಹಾಲೆಲೂಯ್ಯ. ಯಾವ ಮಿಡತೆ ಮೇ ಮಿಡತೆಯನ್ನ ನಿನ್ನ ಮೇಲೆ ಕಳಿಸಿದ್ದಾದ್ರೂ ಕೂಡ, ಎಂತಹ ದಂಡು ನಿನಗೆ ವಿರುದ್ಧವಾಗಿ ಬಂದಿಳಿದ್ರು ಕೂಡ, ಎಂತಹ ವಿರೋಧಿಗಳು ನಿನ್ನ ಮಧ್ಯದಲ್ಲಿ ಇರುವುದಾದ್ರೂ ಕೂಡ, ದೇವರು ಆತನು ಬಿಟ್ಟು ಕೊಡುವ ದೇವರಲ್ಲ. ಈ ರಾತ್ರಿ ನಾನು ಹೇಳ್ತೀನಿ, ದೇವರು ನಿನಗೆ ಕಟ್ಟಿಕೊಡುತ್ತಾನೆ. ಆಮೇನ್, ಹಾಲೆಲೂಯ್ಯ. ಮತ್ತೊಮ್ಮೆ ಆ ವಾಕ್ಯವನ್ನು ಓದಿಕೊಳ್ಳೋಣ. ಯೋವೇಲ್ ಎರಡನೇ ಅಧ್ಯಾಯದ ಇಪ್ಪತ್ತೈದನೇ ವಾಕ್ಯವನ್ನ ಓದಿಕೊಳ್ಳೋಣ. ಆ ಗುಂಪು ಮಿಡತೆ.
ಗುಂಪು ಮಿಡತೆ,
ಕೆಲವೊಮ್ಮೆ ನಿಮಗೆ ಒಂದಲ್ಲ ಪ್ರಾಬ್ಲಮ್, ಗುಂಪು ಗುಂಪು ಪ್ರಾಬ್ಲಮ್ ಒಂದ್ರ ಮೇಲೆ ಒಂದು. ಆಮೇನ್. ಕೆಲವೊಮ್ಮೆ ನಮಗೆ ಈ ಸಿಂಗಲ್ ಪ್ರಾಬ್ಲಮ್ ಬಂದ್ರೆ ಹೆಂಗಾದ್ರೂ ತಡ್ಕೊಳ್ಬಹುದು. ಕೆಲವೊಮ್ಮೆ ಸಿಂಗಲ್ ಅಲ್ಲ, ಡಬ್ಬಲ್ ಅಲ್ಲ, ಗುಂಪಲ್ಲಿ ಪ್ರಾಬ್ಲಮ್. ಆಮೇನ್. ಏನೋ ಬೆಳಿಗ್ಗೆನೂ ಪ್ರಾಬ್ಲಮ್, ಹತ್ತು ಗಂಟೆಗೂ ಪ್ರಾಬ್ಲಮ್, ಒಂದು ಗಂಟೆಗೂ ಪ್ರಾಬ್ಲಮ್ಮು, ಮೂರು ಗಂಟೆಗೂ ಪ್ರಾಬ್ಲಮ್ಮು, ರಾತ್ರಿ ಉಣ್ಣುವಾಗ್ಲೂ ಅಡಿಗೆ ಮಾಡಲಿಕ್ಕೆ ಎಲ್ಲ ಇದೆ, ಅಡಿಗೆ ಮಾಡ್ಲಿಕ್ಕೆ ಆಗಲ್ಲ, ಪ್ರಾಬ್ಲಮ್. ಆಮೇನ್, ಆಮೇನ್. ಅಡಿಗೆ ಮಾಡಿದ್ರು ಕೂಡ ಉಣ್ಣುವಷ್ಟು ತಾಳ್ಮೆ ಇಲ್ಲ, ಪ್ರಾಬ್ಲಮ್ಮು. ರಾತ್ರಿ ಮಲಗುವಾಗ್ಲೂ ಪ್ರಾಬ್ಲಮ್ಮು, ಬೆಳಿಗ್ಗೆ ಏಳುವಾಗ ಪ್ರಾಬ್ಲಮ್. ಅದನ್ನೇ ಗುಂಪು ಮಿಡತೆ. ಆಮೇನ್, ಹಾಲೆಲೂಯ್ಯ. ನಿನ್ನ ಮೇಲೆ ಕಳುಹಿಸಿದ ಗುಂಪು ಮಿಡತೆ. ಹಾಲೆಲೂಯ್ಯ. ಆ ಗುಂಪು ಮಿಡತೆ ಈ ರಾತ್ರಿ, ಆ ರಾತ್ ಈ ರಾತ್ರಿ ಅಂದು ದೇವರು ಉಸಿರು ಊದಿದಾಗ ಲಾವಕ್ಕಿಗಳು ಬಂದು ಬಿದ್ದುವಂತೆ. ಆಮೇನ್. ಗುಂಪು ಗುಂಪಾಗಿ ಬಂದುವಂತೆ. ದೇವರು ಒಮ್ಮೆ ಉಸಿರು ಊದಿದಾಗ ಮಿಡತೆಗಳ ದಂಡು ಬಂತಂತೆ. ಈ ರಾತ್ರಿ ನಿನ್ನ ಮೇಲಿರುವ ಮಿಡತೆಗಳನ್ನ ದೇವರು ಊದಿಸ್ತಾ ಇದ್ದಾನೆ. ತನ್ನ ಬಾಯಿಯ ಉಸಿರಿನಿಂದ ಒಮ್ಮೆಲೆ ಊದ್ತಾ ಇದ್ದಾನೆ. ಹಾಲೆಲೂಯ್ಯ. ಗುಂಪು ಮಿಡತೆ, ಸಣ್ಣ ಮಿಡತೆ ಅಂದ್ರೆ ಕೆಲವೊಮ್ಮೆ ಈ ಸಣ್ಣ ಸಣ್ಣ ಪ್ರಾಬ್ಲಮ್ ನಮಗ್ ಕಾಣಲ್ಲ, ಆದ್ರೆ ಅವೇ ತಲೆನೋವು.
ಸಣ್ಣ ಮಿಡತೆ,
ಹಾಲೆಲೂಯ್ಯ. ಸಣ್ಣ ಪ್ರಾಬ್ಲಮ್ ಅದು ಕಣ್ಣಿಗೆ ಕಾಣಲ್ಲ ರೀ, ಆದ್ರೆ ಅದೇ ಪ್ರಾಬ್ಲಮ್ ದೊಡ್ಡದು. ಆಮೇಲೆ ದೊಡ್ಡ ಪ್ರಾಬ್ಲಮ್ ಒಂದಿದೆ, ಅದು ಹೆಚ್ಚು ಕಾಣಲ್ಲ ನಮ್ಗೆ ಕೆಲವೊಮ್ಮೆ. ಈ ಸಣ್ಣ ಪ್ರಾಬ್ಲಮ್ ಇಂದನೇ ಏನೆಲ್ಲ ನಡೀತದೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಸಣ್ಣ ಮಿಡತೆಗಳು ನಿನ್ನ ಜೀವಿತದಲ್ಲಿ ಬಂದವು. ಆಮೇನ್. ನಿನ್ನನ್ನು ಕುಗ್ಗಿಸ್ಬೇಕಂತ ಬಂದವು, ನಿನ್ನನ್ನು ನಾಶಪಡಿಸ್ಬೇಕಂತ ಬಂದವು. ಆದ್ರೆ ನನ್ನ ದೇವ್ರು ಹೇಳ್ತಾನೆ, ಆ ಸಣ್ಣ ಮಿಡತೆಯನ್ನು ಆ
ದೊಡ್ಡ ಮಿಡತೆ,
ಏನು ಕೆಲವರಿಗೆ ದೊಡ್ಡ ದೊಡ್ಡ ಪ್ರಾಬ್ಲಮ್, ಆರೋಗ್ಯದ ಸಮಸ್ಯೆ ಮನೆಯಲ್ಲಿ ಅದು ಎತ್ತಿ ಕಾಣ್ತಾ ಇದೆ. ಆದ್ರೆ ಇವರು ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರ ಆರೋಗ್ಯ ನೋಡಿ ನೋಡಿ ಇವರು ಆರೋಗ್ಯಹೀನರಾಗಿದ್ದಾರೆ. ಆಮೇಲೆ ಹಾಲೆಲೂಯ್ಯ. ಎಷ್ಟೋ ಮನೆಗಳಲ್ಲಿ ಯಾರಿಗೋ ಒಬ್ರಿಗೆ ಏನಾಗಿದೆ ಅಂದ್ರೆ ಅದನ್ನ ನೋಡಿ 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 ಇವ್ರು ವೀಕ್ನೆಸ್ ಆಗಿದ್ದಾರೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಅದು ವೀಕ್ನೆಸ್ ಮಾಡಕ್ಕಲ್ಲ ದೇವ್ರು ಕರೆದಿರೋದು. ಆ ಸಮಸ್ಯೆ ಎಷ್ಟೇ ದೊಡ್ಡದಾಗಿದ್ರು ನನ್ ನಾನು ಹೇಳಿ ನಾನು ಕೇಳ್ತೀನಿ, ನನ್ಗೆ ಯಾವ ರೀತಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಂತ ನನ್ಗೆ ಅರ್ಥ, ನಾನು ಕೇಳ್ತೀನಿ. ದೇವರು ಆಕಾಶ ಭೂಮಿಯನ್ನೇ ನಿರ್ಮಿಸಿದವನು. ಎಷ್ಟು ಜನರಿಗೆ ಗೊತ್ತಿದೆ? ಸೂರ್ಯ ಚಂದ್ರ ನಕ್ಷತ್ರಾದಿಗಳನ್ನು ನಿರ್ಮಿಸಿದವನು. ಆಮೇನ್. ನನ್ನನ್ನ ನಿನ್ನನ್ನ ಉಂಟು ಮಾಡಿದವನು. ನನಗೇನ್ ಸಮಸ್ಯೆ ಇದೆ ಅವನಿಗೆ ಕಾಣಲ್ವಾ?
ಆಮೇನ್, ಆಮೇನ್. ತನ್ನ ಕೈಗಳಲ್ಲಿ ಎತ್ತಿಕೊಂಡು ನನಗೆ ಜೀವ ಕೊಟ್ಟಂತ ದೇವರಿಗೆ ನನ್ನ ಸಮಸ್ಯೆ ಕಾಣಲ್ವಾ? ಯಾಕೆ ನೀವು ಆ ಸಮಸ್ಯೆಯನ್ನ ಫೋಕಸ್ ಮಾಡ್ತೀರಿ? ದೊಡ್ಡ ಮಿಡತೆ, ಸಣ್ಣ ಮಿಡತೆ, ಗುಂಪು ಮಿಡತೆ ಬಂತು ಬಂತು, ನಿಂದೆಲ್ಲ ಹಾಳು ಮಾಡಿದೆ. ಈಗ ಹೀಗೆ ಗದ್ದೆಯಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋದು, ಒಳ್ಳೆ ಬೆಳೆ ಹಾಕಿದ್ನಲ್ಲ, ಆಮೇಲೆ ಒಳ್ಳೆ ಬೆಲೆ ದನ ಹಸು ಕರು ಎಲ್ಲ ಬರುತ್ತೆ ಅಂತ ಬೇಲಿ ಹಾಕಿದ್ನಲ್ಲ, ಎಸ್ ಬೇಲಿ ಹಾಕಿದ್ದಿ, ಆದ್ರೆ ಇದು ದನ ಕರು ಹಸು ಬಂದದಲ್ಲ, ಮೇಲಿಂದ ಹಾರ್ಕೊಂಡು ಮಿಡತೆ ಬಂದ್ಬಿಡ್ತು. ಆಮೇನ್, ಹಾಲೆಲೂಯ್ಯ. ನಮ್ಮ ಕುಟುಂಬವನ್ನ ಎಷ್ಟೇ ಸೆಕ್ಯೂರ್ ಆಗಿ ಎಷ್ಟೇ ಪ್ರೊಟೆಕ್ಷನ್ ಮಾಡ್ತೀನಂತ ಹೋದ್ರು ಕೆಲವೊಮ್ಮೆ ಎಲ್ಲೆಲ್ಲಿಂದೋ ಸಮಸ್ಯೆ ನಮ್ಮ ಜೀವಿತದಲ್ಲಿ ಬಂದು ಬಿಡುತ್ತೆ, ನಮ್ಗೆ ಅರಿವಿಲ್ಲದ ಹಾಗೆ. ನಾವು ಒಂದು ಕಾಲಕ್ಕೆ ನೆನ್ಸಲ್ಲ ನಮ್ಮ ಜೀವಿತ ಹಿಂಗಾಗತ್ತೆ ಅಂತ. ಆದ್ರೆ ಇವತ್ತು ಕೂಗಿ ಹೇಳ್ತೇನೆ, ಅದು ಯಾವ ಸಮಸ್ಯೆ ಆದ್ರೂ ನನ್ನ ದೇವ್ರು ನಿನ್ ಸಂಗಡ ಇದ್ದಾರೆ. ಹಾಲೆಲೂಯ್ಯ. ನನ್ನ ದೇವ್ರು ನಿನ್ ಕೈ ಹಿಡ್ದಿದ್ದಾರೆ. ಹಾಲೆಲೂಯ್ಯ. ನನ್ನ ದೇವ್ರು ನಿನ್ನನ್ನು ಬಿಡುವಂತ ದೇವರಲ್ಲ. ಆಮೇನ್.
ಚೂರು ಮಿಡತೆ.
ಚೂರಿ ಮಿಡತೆ ಅಂದ್ರೆ ಇವುಗಳು ಭಾರಿ ಶಾರ್ಪ್ ಇರ್ತವೆ ಮಿಡತೆಗಳು. ಆಮೇನ್. ಈ ಮಿಡತೆಗಳು ಭಾರಿ ಶಾರ್ಪ್ ಇರ್ತವೆ, ಬಂದದ್ದೇ ಗೊತ್ತಾಗಲ್ಲ, ಹಾಳು ಮಾಡೋದೇ ಗೊತ್ತಾಗಲ್ಲ. ನಮ್ಮ ಜೀವಿತದಲ್ಲಿ ಕೆಲವ್ರು ಬಂದ್ ಬರ್ತಾರೆ, ಹಾಳು ಮಾಡಿ ಹೋಗ್ತಾರೆ. ಅವ್ರು ಬಂದದ್ ಗೊತ್ತಾಗಲ್ಲ, ಹೋದದ್ ಗೊತ್ತಾಗಲ್ಲ. ಆಮೇಲೆ ನಮ್ಗೆ ಗೊತ್ತಾಗೋದು ನಮ್ದು ಈ ಸಲ ನಷ್ಟ ಆಯ್ತಲ್ಲ ಅಂತ. ಹಾಲೆಲೂಯ್ಯ. ಚೂರಿ ಮಿಡತೆ. ಆ
ಅಂತೂ ನಾನು ನಿಮ್ಮ ಮೇಲೆ ಕಳಿಸಿದ ನನ್ನ ದೊಡ್ಡ ದಂಡು ತಿಂದು ಬಿಟ್ಟ ವರ್ಷಗಳನ್ನು ನಾನು ನಿಮಗೆ ಕಟ್ಟಿಕೊಡುವೆನು.
ಆ ಹ್ಮ್ ಆಮೇನ್. ದೇವ್ರು ಕಳಿಸಿದ್ದಾರೋ, ದುರಾತ್ಮನಿಂದ ಬಂದಿತ್ತೋ, ಶೋಧನೆಗೆ ಒಳಪಟ್ಟು ಶೋಧನೆಯಲ್ಲಿ ನಮ್ಮನ್ನ ಪರೀಕ್ಷಿಸ್ಲಿಕ್ಕೆ ದೇವ್ರು ಕೊಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಅಂತೂ ನಮ್ಮ ಮೇಲೆ ಬಂದಿದೆ. ಎಸ್, ಎಷ್ಟು ಜನ ಹೇಳ್ತೀರಾ ನನ್ನ ಮೇಲೆ ಕೆಲವೊಂದು ಬಂದಿತ್ತು, ನನ್ ಕೆ ನನ್ನ ಮೇಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಿತ್ತು, ಇಪ್ಪತ್ತೊಂದರಲ್ಲಿ ಬಂದಿತ್ತು, ಇಪ್ಪತ್ತೆರಡರಲ್ಲಿ ಬಂದಿತ್ತು, ಇಪ್ಪತ್ತ ಮೂರರಲ್ಲಿ ಬಂದಿತ್ತು. ಹೆಂಗ್ ಬಂತ ಗೊತ್ತಿಲ್ಲ. ದೇವ್ರು ನನ್ನನ್ನು ಪರೀಕ್ಷಿಸ್ಲಿಕ್ಕೆ ಕರ್ಕೊಂಬಂದ್ರ, ಇಲ್ಲ ದೇವರು ನನ್ನನ್ನು ಸರಿಪಡಿಸ್ಲಿಕ್ಕೆ ನನ್ನ ಮೇಲೆ ಗುಂಪು ಕಳಿಸಿದ್ರ, ದೇವರು ನನ್ನ ಮಾರ್ಗಗಳನ್ನ ಸರಿಯಾಗಿ ಹೋಗ್ಲಿಕ್ಕೆ ನನ್ನ ಮೇಲೆ ಮಿಡತೆಗಳ ಗುಂಪನ್ನ ಕಳಿಸಿದ್ರ, ನಮಗ್ ಗೊತ್ತಿಲ್ಲ. ಆಮೇನ್. ಯಾಕೆ ಶೋಧನೆಯನ್ನ ಕೊಡೋದು ದೇವರೇ. ಆಮೇನ್. ಯಾಕೆ ಪರೀಕ್ಷೆ ಮಾಡ್ತಾರೆ ನಮ್ಮನ್ನ ಅಲ್ವಾ? ಇಬ್ರಿಯ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ, ಪರೀಕ್ಷಿಸ್ತಾರೆ ದೇವರು, ಪರೀಕ್ಷಿಸ್ತಾರೆ. ಪುಟಕ್ಕೆ ಹಾಕಿದ ಹಾಗೆ ಪರೀಕ್ಷೆ ಮಾಡ್ತಾರೆ. ನಾವೇನ್ ಮಾಡ್ತೀವಿ? ಆಶೀರ್ವಾದ ಮಾತ್ರ ಬೇಕು, ಪರೀಕ್ಷೆ ಮಾಡಬಾರ್ದು. ಒಂದು ಚೂರು ಸಿತ ತಲೆನೋವು ಆದ್ರೂ ಕೂಡ ಹ್ಮ್ ಹ್ಮ್ ನಾನು ದೇವ್ರು ನಂಬಿದ್ದೀನಿ, ಸಿತ ಆಗ್ಬಾರ್ದು. ನೋ, ದೇವರು ನಮ್ಮನ್ನ ಪರೀಕ್ಷಿಸ್ಲಿಕ್ಕೂ ಕೆಲವೊಮ್ಮೆ ಕೆಲವು ಮಾರ್ಗಗಳಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಹಾಲೆಲೂಯ್ಯ. ದೇವ್ರು ಹೇಳ್ತಾನೆ, ಎಸ್ ನಿನ್ಗೆ ಬಂದಿದೆ ಕಷ್ಟ, ನಿನಗೆ ಬಂದಿದೆ ನೋವು, ನಿನಗೆ ಬಂದಿದೆ ದುಃಖ, ನೀನೆಲ್ಲ ಕಳ್ಕೊಂಡೆ, ಝೀರೋ ಆಗ್ಬಿಟ್ಟಿದಿ. ನನ್ನ ದೇವ್ರಿಗೆ ಭಾರಿ ಇಷ್ಟ, ನೀನ್ ಜೀರೋ ಆಗ್ಬೇಕು, ಅಲ್ಲಿಂದ ದೇವರು ಹೀರೋ ಮಾಡಿಸ್ತಾರೆ ನಿನ್ನನ್ನ. ಆಮೇನ್, ಹಾಲೆಲೂಯ. ಯಾವಾಗ ನೀನು ಝೀರೋ ಅಂತ ಮೈಂಡಲ್ಲಿ ಬರುತ್ತೋ ದೇವ್ರು ಇಮ್ಮಿಡಿಯೇಟ್ ಆಗಿ ನಿನ್ನನ್ನು ಹೀರೋ ಆಗಿ ಮಾಡ್ತಾರೆ. ದೇವರು ಜೀರೋದಿಂದ ಹಂಡ್ರೆಡ್ಗೆ ಅವರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ನನ್ನ ದೇವರಿಗೆ ಶಕ್ತಿ ಉಂಟು. ಹಾಲೆಲೂಯ. ಅಂತೂ ದೇವ್ರು ಹೇಳ್ತಾನೆ, ಅಂತೂ ನಿಮ್ಮ ಮೇಲೆ ನಾನು ಬರಮಾಡಿದಂತಹ ಎಲ್ಲಾ ಇಕ್ಕಟ್ಟುಗಳಿಂದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹೊರ ಕರ್ಕೊಂಡು ಬರ್ತಾ ಇದ್ದೀನಿ. ಹಾಲೆಲೂಯ, ಹಾಲೆಲೂಯ. ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಕೇಳಲ್ಪಟ್ಟ ವಾಗ್ದಾನ, ದೇವರು ಹೇಳಿದಂತಹ ವಾಕ್ಯಗಳು ಕರ್ತನೆ ಜನರ ಮೇಲೆ ಅದು ಬಿಡುಗಡೆಯಾಗಲಿ ದೇವರೇ, ಜನರ ಮೇಲೆ ಅದು ಬಿಡುಗಡೆಯಾಗಲಿ ದೇವರೇ, ಜನರ ಮೇಲೆ ಅದು ಬಿಡುಗಡೆಯಾಗಲಿ. ಎಲ್ಲಾ ದೊಡ್ಡ ಮಿಡತೆ ಸಣ್ಣ ಮಿಡತೆಗಳ ಆ ಕಾರ್ಯಗಳು ಲಯವಾಗಿ ಹೋಗಲಿ. ಇವರನ್ನ ಬಿಡಿಸುವ ದೇವರು ನೀನಾಗಿದ್ದೀಯಪ್ಪ. ಎಷ್ಟೋ ಜನ ಹೇಳ್ತೀರ ಇವತ್ತು ಕೂಗಿ, ನನ್ನ ದೇವರು ಇಪ್ಪತ್ತಾರರಲ್ಲಿ ನನ್ನನ್ನು ಬಿಡಿಸ್ತಾರೆ. ಆಮೇನ್, ಹಾಲೆಲೂಯ. ಅನೇಕರು ಸೇವೆಯನ್ನ ಕಳ್ಕೊಂಡವರಿದ್ದಾರೆ. ಅನೇಕರು ಸೇವೆ ಕಳ್ಕೊಂಡದ್ ಮಾತ್ರ ಅಲ್ಲ, ಅನೇಕರು ತಮ್ಮ ಜೀವಿತದಲ್ಲಿ ಪ್ರಾರ್ಥನೆ, ಆತ್ಮಿಕ ಜೀವಿತ ಕಳ್ಕೊಂಡು ಅವ್ರು ಏನಾಗಿದ್ದಾರೆ ಅಂತ ಹೇಳಿದ್ರೆ ಝೀರೋ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಆದ್ರೆ ದೇವರು ಈ ರಾತ್ರಿ ನಿಮ್ಮನ್ನ ಎಚ್ಚರಿಸ್ತಾ ಇದ್ದಾರೆ, ನೀನು ಕಳೆದುಕೊಂಡದ್ದು ಅದು ಯಾವುದೇ ಇದ್ರೂ ಕೂಡ ನಾನ್ ನಿನಗೆ ಕಟ್ಟಿಕೊಡ್ತೇನೆ, ನಾನ್ ನಿನಗೆ ಕಟ್ಟಿಕೊಡ್ತೇನೆ, ನಾನ್ ನಿನಗೆ ಕಟ್ಟಿಕೊಡ್ತೇನೆ, ನಾನ್ ನಿನಗೆ ಕಟ್ಟಿಕೊಡ್ತೇನೆ. ಆಮೇನ್. ಕೆಲವೊಮ್ಮೆ ಎರಡು ರೀತಿಯ ಎರಡು ರೀತಿಯ ವಿಶ್ವಾಸಿಗಳಿರ್ತಾರೆ. ಕೆಲವರು ಕಳ್ಕೊಂಡದ್ದು ಹುಡುಕುವುದೇ ಇಲ್ಲ. ಆಮೇನ್. ಕಳ್ಕೊಂಡದನ್ನ ಪಡೀಲಿಕ್ಕೆ ಇಷ್ಟನೇ ಪಡಲ್ಲ. ಆಮೇನ್. ನಾವು ಹಾಗೆಲ್ಲ, ನಾವು ಯೆಹೋಶುವನ ರೀತಿಯಲ್ಲಿ ಬೆನ್ನತ್ತಿ ಹೋಗ್ತೇವೆ. ನಮ್ಮದು ಏನೆಲ್ಲ ಕಳೆದು ಹೋಗಿದೆಯೋ, ಏನೆಲ್ಲ ನಷ್ಟ ಆಗಿದೆಯೋ, ಏ ಯಾವ ವಿಷಯದಲ್ಲೆಲ್ಲ ನಾವು ಏನೋ ಝೀರೋ ಲೆವೆಲ್ಗೆ ಬಂದಿದ್ದೀವೋ, ಆದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾವು ಬಿಟ್ಟು ಕೊಡೋದಿಲ್ಲ, ಹೋಗ್ಲಿ ಅಂತ ನಾವು ಬಿಡೋದಿಲ್ಲ. ನನ್ನ ದೇವ್ರು ಹೇಳಿದ್ದಾನೆ, ನನ್ನ ದೇವ್ರು ಹೇಳಿದ ಮೇಲೆ ಅದನ್ನ ಕರ್ಕೊಂಡು ಬಂದೇ ಬರ್ತಾನೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಅಲ್ಪ ಸಮಯ ಎದ್ದು ನಿಂತು ಎದ್ದು ನಿಂತು ಪ್ರಾರ್ಥನೆ ಮಾಡೋಣ, ಎದ್ದು ನಿಂತು ಪ್ರಾರ್ಥನೆ ಮಾಡೋಣ. ಕೇಳಲ್ಪಟ್ಟ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಬೇಕೆನ್ನುವವರು, ಕೇಳಲ್ಪಟ್ಟ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಬೇಕು ಎನ್ನುವವರು ಯೇಸುವಿನ ನಾಮದಲ್ಲಿ ಒಂದು ಮಾತಲ್ಲಿ ಅರಿಕೆ ಮಾಡಿರಿ. ದೇವಾ, ನಾನು ಕಳೆದುಕೊಂಡಿದ್ದನ್ನ, ನನ್ನ ಮೇಲೆ ಕಳಿಸಿದ ಮಹಾದಂಡನ್ನ ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಕರ್ತನೇ, ಈ ವರ್ಷ ಈ ವರ್ಷ ದೇವರೇ, ಯಹೂದ್ಯ ಜನಾಂಗವನ್ನ ಉಳಿಸಿದಂತಹ ದೇವರು, ಪ್ರಾರ್ಥಿಸಿರಿ, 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 ಪ್ರಾರ್ಥಿಸಿರಿ. ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಇಗೋ ನೀನು ಕಳೆದುಕೊಂಡಿದ್ದೆಲ್ಲವನ್ನ ದೇವರು ವಾಪಸ್ ಕೊಡ್ತಾ ಇದ್ದಾರೆ. ಹಣಕಾಸು ನಷ್ಟವಾಯಿತು, ಕೆಲಸ ನಷ್ಟವಾಯಿತು, ನನ್ನ ಬಿಸ್ನೆಸ್ ನಷ್ಟವಾಯಿತು, ನನ್ನ ಆತ್ಮಿಕ ಜೀವಿತ ನಷ್ಟ ಆಯ್ತು ಅಂತ ಇನ್ನು ಮುಂದೆ ನೀನು ಕೊರಗುವ ಹಾಗೆ ಇಲ್ಲ. ಈ ರಾತ್ರಿ ನೀನು ಕರ್ ಕೇಳಿದ ಮೇಲೆ ತಿರುಗಿ ನೀನು ನೆಗೆಟಿವ್ ಭಾಗಕ್ಕೆ ನೀನು ಬರಬಾರದು. ನಷ್ಟ ಎನ್ನುವ ಶಬ್ದ ನಿನ್ನ ಜೀವಿತದಲ್ಲಿ ಬರಬಾರದು. ಯೇಸುವಿನ ನಾಮದಲ್ಲಿ ಈ ವರ್ಷ ದೇವರು ನಿನಗೆ ಕೂಡಿಸಿ ಕೊಡ್ತಾರೆ.